ರಾಮನಗರ ಜಿಲ್ಲೆಯ ಧಾರಾಪುರ ಗ್ರಾಮದಲ್ಲಿ ರಾಷ್ಟ್ರೀಯ ಕಾಲುಬಾಯಿ ಜ್ವರ ಹಾಗೂ ಗಂಟು ರೋಗ ನಿರೋಧಕ ಲಸಿಕೆ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಪನಿರ್ದೇಶಕ ಡಾ ಅಸಾದುಲ್ಲಾ ಶರೀಫ್ ಚಾಲನೆ ನೀಡಿದರು.
ವರ್ಷ ವಿಶೇಷತೆ
ಬಳಿಕ ಡಾ ಅಸಾದುಲ್ಲಾ ಶರೀಫ್, ಮನೆ ಮನೆಗೆ ತೆರಳಿ ಹಸುಗಳಿಗೆ, ಎಮ್ಮೆಗಳಿಗೆ ಲಸಿಕೆ ಹಾಕುತ್ತಿದ್ದೇವೆ. ಇದರಿಂದ ರೋಗ ದೂರ ಮಾಡಿ ದನಕರುಗಳ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಹಾಗಾಗಿ ಎಲ್ಲ ರೈತರು ತಮ್ಮ ಹಸುಗಳಿಗೆ ಲಸಿಕೆ ಹಾಕಿಸಿ ಎಂದರು.
ನಮಗೆ ಅಂಥದ್ರಲ್ಲೂ ಎಲ್ಲ ಟೀಮ್ ಮಾಡಿ ಮನೆ ಮನೆಗೆ ತೆರಳಿ ವ್ಯಾಕ್ಸಿನೇಷನ್ ಮಾಡ್ತಿದ್ದಾರೆ, ಲಸಿಕೆ ಹಾಕ್ತಿದ್ದಾರೆ. ಎಲ್ಲ ರೈತರು ಸಹಕರಿಸಿ ತಮ್ಮ ತಮ್ಮ ರಾಸುಗಳಿಗೆ ಲಸಿಕೆ ಎರಡು ಎಲ್ ಎಸ್ ಡಿ ಮತ್ತೆ ಎಫ್ ಎಂ ಡಿ ಎರಡು ಹಾಕಿಸ್ಕೋಬೇಕಂತ.
ಪಶು ವೈದ್ಯಾಧಿಕಾರಿ ನೇತ್ರಾಗೌಡ, ಮಾಯಗಾನಹಳ್ಳಿ ಗ್ರಾಮದಲ್ಲಿ ರೋಗ ತಡೆಗಟ್ಟಲು ಮುಂಜಾಗ್ರತಾ ಕ್ರಮವಾಗಿ ಎರಡು ಸಾವಿರದ ಇನ್ನೂರು ಹಸು ಮತ್ತು ಎಮ್ಮೆಗಳಿಗೆ ಲಸಿಕೆ ಹಾಕಲಾಗುತ್ತಿದೆ ಎಂದು ತಿಳಿಸಿದರು.
ಒಂದು ನಾಲ್ಕು ವರ್ಷದಿಂದ ಯಾವುದೇ ಒಂದು ಕಾಲುಬಾಯಿ ರೋಗದ ಔಟ್ ಬ್ರೇಕ್ ಅಥವಾ ರೋಗದ ಬ್ರೇಕ್ ಅನ್ನು ನೋಡಿಲ್ಲ. ಆ, ಇದು ನಮಗೆ ವ್ಯಾಕ್ಸಿನ್ ಆಗ್ತಾ ಇರೋದ್ರಿಂದ ಪ್ರತಿ ವರ್ಷ ನಮ್ಗೆ ಇಲ್ಲಿ ಯಾವುದೇ ಒಂದು ರೋಗ ಉದ್ರೇಕ ಕಾಣದೆ ಯಾವುದೇ ಒಂದು ಜಾನುವಾರುಗಳ ಪ್ರಾಣಿ ಪ್ರಾಣಿಗೆ ಯಾವುದೇ ಒಂದು ಕುತ್ತು ಬಂದಿಲ್ಲ ಅಂತ ಹೇಳ್ಬೋದು.